Hello friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವೀಡಿಯೋ ನೋಡಿದ ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಅಂದ್ರೂ ಪರವಾಗಿಲ್ಲ, ವೀಡಿಯೋ ನೋಡಾದಮೇಲೆ ಕೊನೆವರೆಗೂ ವೀಡಿಯೋ ನೋಡಾದಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ವೀಡಿಯೋಸ್ನ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ತುಂಬಾ thanks. ಅವ್ರಿಗೆ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಸಪೋರ್ಟ್ ಮಾಡಿ, ಹೀಗೇ ಪ್ರತಿಯೊಂದು ವೀಡಿಯೋನೂ ನೋಡಿ ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೊಂದು ಒಳ್ಳೆ ಇನ್ಫಾರ್ಮೇಷನ್ನೇ ತೊಗೊಂಡು ಬಂದಿದ್ದೀನಿ. ಇದು ಡಿಗ್ರಿ ಆಗಿರೋರಿಗೆ ಒಂದು ಉಪಯೋಗ ಆಗುತ್ತೆ. ಅಂದರೆ ತುಂಬ ನಮಗೆ ಗೊತ್ತಿರೋ ಕಡೆಯಲ್ಲೇ ನೀವು ಕೆಲಸ ಮಾಡ್ಬೋದು. ಅದು ಯಾವುದು ಎಲ್ಲಿವರೆಗೂ ಓದಿರೋರಿಗೆ ಈ ಒಂದು ಉದ್ಯೋಗ ಮಾಹಿತಿ ಸಿಗುತ್ತೆ, ಅಂದರೆ ಉದ್ಯೋಗ ಅನುಕೂಲ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ, ಹಾಗೆ ವಿಡಿಯೋ ನೋಡಾದಮೇಲೆ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಡಿಗ್ರಿ ಮಾಡಿದ್ದೀರಾ ಅಂದರೆ BA, BCom, BSc, BE ಈ ಥರದ್ದು ಯಾರು ಪದವಿ ಮಾಡಿರ್ತಾರೆ ಅಂಥವರಿಗೆ ಕೆನರಾ ಬ್ಯಾಂಕಲ್ಲಿ ಇಲ್ಲಿ ಒಂದು ಉದ್ಯೋಗ ಅವಕಾಶ ಮಾಡಿಕೊಳ್ಳಲಾಗಿದೆ. ಇಲ್ಲಿ ವಿಶೇಷ ಅಧಿಕಾರಿಗಳ ಹುದ್ದೆಗೆ ಇಲ್ಲಿ ಭರ್ತಿ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಅಧಿಕೃತ ಸೂಚನೆಯನ್ನು ಈ ಒಂದು canarabank.com ನಿಮಗೆ ಒಂದು ನೋಟಿಫಿಕೇಷನ್ ಕೊಟ್ಟಿರ್ತಾರೆ. ಸೊ ನೀವು ಅಲ್ಲಿ ಡೀಟೇಲಾಗಿ ನಿಮ್ಗೆ ಇನ್ನೂ ತಿಳ್ಕೊಳ್ಬೇಕು ಅಂತಂದರೆ ನೀವು ಅಲ್ಲಿ ಅಪ್ಲೈ ಅಂದರೆ ಓದ್ಕೊಳ್ಬೋದು. ಇಲ್ಲಿ 60 ಖಾಲಿ ಹುದ್ದೆ ಇರೋದಕ್ಕೆ ಸೊ ಆದಷ್ಟು ಬೇಗ, ಇದು ಜಾಸ್ತಿ ಟೈಮ್ ಇಲ್ಲ, ಜನವರಿ 6ರಿಂದನೇ ಬಿಟ್ಟಿದ್ದಾರೆ. ಸೊ ಆದಷ್ಟು ಬೇಗ ನೀವು ಇಲ್ಲಿ ಫಿಲ್ ಮಾಡಿ, ಅಂದರೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಆನ್ಲೈನ್ ಮೂಲಕ ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಆದ್ದರಿಂದ ನೀವು ಈ ಒಂದು ಹುದ್ದೆಗೆ ಆದಷ್ಟು ಬೇಗ ಆನ್ಲೈನ್ ಮುಖಾಂತರನೇ ನೀವು ಹೋಗಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅವಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬ್ಯಾಂಕ್ ಸ್ಪೆಷಲಿಸ್ಟ್ ಆಫೀಸರ್ಸ್ಗಳ ಹುದ್ದೆಗೆ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಇನ್ನೊಂದು ಗಮನಿಸಬೇಕಾಗಿರೋದು ಏನಂತ ಅಂದರೆ, ಮೇಯ್ನ್ ಇಮೇಲ್ ID ಮತ್ತು ಫೋನ್ ನಂಬರ್. ನಿಮ್ಮದು ಕರೆಕ್ಟಾಗಿರೋ ಇಮೇಲ್ ID ಮತ್ತು ಫೋನ್ ನಂಬರ್ ಕೂಡ ಇಲ್ಲಿ ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ, ಅಂದರೆ ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ಕರೆಕ್ಟಾಗಿ ಬರೆದ್ರೆ ನಿಮಗೆ ಅವರು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡೋದಕ್ಕೂ ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಫೋಟೋ ಜೊತೆಗೆ ನೀವು ಏನು ಸಹಿ ಮಾಡಿರ್ತೀರ ಅದು ಒಂದು ಪ್ರತಿ ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಯಾವ ಕ್ಯಾಟಗರಿಲಿ ಇರ್ತೀರಾ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀವು ಅಲ್ಲೇ ನಿಮಗೆ ಅಪ್ಲಿಕೇಶನ್ ಫೀಸ್ನ ಅಪ್ಲೋಡ್ ಅಂದರೆ ಪೇ ಮಾಡೋದಕ್ಕೆ ಹೇಳ್ತಾರೆ. ಸೊ ಇದ್ರ ಮೇಲೆ ನೀವು ಕಂಟಿನ್ಯೂ ಮಾಡಬೇಕಾಗುತ್ತೆ. ಪ್ರತಿಯೊಂದು ಡೀಟೇಲ್ಸ್ನ ಕರೆಕ್ಟಾಗಿ ನೀವು ಫಿಲ್ ಮಾಡಿದ್ರೆ ಖಂಡಿತ ನಿಮಗೆ ಆದಷ್ಟು ಬೇಗನೆ ನಿಮಗೆ ರಿಟರ್ನ್ ಅವರು ಆನ್ಸರ್ ಕೊಟ್ಟೇ ಕೊಡ್ತಾರೆ. ಇನ್ನೊಂದು ಬಹುಮುಖ್ಯವಾಗಿರೋ ಅಂಶ ಏನಂತ ಅಂದರೆ, ಇಲ್ಲಿ ನೀವು ತುಂಬಾ ಇಂಪಾರ್ಟೆಂಟಾಗಿ ಕೇಳಿಸ್ಕೊಳ್ಬೇಕಾಗುತ್ತೆ. ನೀವೆಲ್ಲ ಫಿಲ್ ಮಾಡಾದಮೇಲೆ, ಅಮೌಂಟು ಕೂಡ ಪೇ ಮಾಡಾದಮೇಲೆ ನಿಮಗೆ ಒಂದು ನಂಬರ್ ಕೊಡ್ತಾರೆ, ಅಲ್ಲಿ ಒಂದು ಸಂಖ್ಯೆ ಕೊಡ್ತಾರೆ. ಆ ಸಂಖ್ಯೆನ ನೀವು ಕರೆಕ್ಟಾಗಿ ಬರೆದಿಟ್ಕೊಳ್ಬೋದು ಅಥವಾ ಕ್ಯಾಪ್ಚರ್ ಕೂಡ ಮಾಡ್ಬೋದು. ಒಂದು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ನೆಕ್ಸ್ಟ್ ಡೇಸಲ್ಲಿ. ಸೊ ಇಲ್ಲಿ ನಿಮಗೆ ಕೊನೆ ದಿನಾಂಕ ಬಂದು 24 ಜನವರಿ ಆಗಿರುತ್ತೆ. ಆದಷ್ಟು ಬೇಗ, ಟೈಮ್ ಇಲ್ಲ, ಇನ್ನು 10 to 12 ಡೇಸಲ್ಲಿ ನೀವು ಫಿಲ್ ಮಾಡಬೇಕಾಗುತ್ತೆ.
ಆದಷ್ಟು ಬೇಗನೆ. ಇಲ್ಲಿ ಜನವರಿ 6ಕ್ಕೇ ಕೊಟ್ಟಿದ್ದಾರೆ. ಸೊ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸೊ ಸಾರಿ ಅಂತ ಹೇಳ್ತೀನಿ. ಹಾಗೆಯೇ ಜನವರಿ 24ಕ್ಕೆ ನೀವು ಹೋಗಿ ಅಷ್ಟರೊಳಗಡೆ ನೀವು ಹೋಗಿ ಫಾರ್ಮ್ನ ಫಿಲ್ ಮಾಡಿ ಅಪ್ಲಿಕೇಶನ್ನ ಸೆಂಡ್ ಮಾಡಬೇಕಾಗುತ್ತೆ. ಅಂದರೆ ಪ್ರತಿಯೊಂದು ಪ್ರೋಸೆಸ್ನೆಲ್ಲ ಮುಗಿಸ್ಕೊಂಡು ನೀವು ಈ ಒಂದು ಕೆಲಸದಕ್ಕೆ ಜಾಯಿನ್ ಆಗ್ಬೋದು. ನೆಕ್ಸ್ಟು ಇಂಟರ್ವ್ಯೂ ಇರುತ್ತೆ. ಸೊ ಅದರಲ್ಲಿ ಎಕ್ಸಾಮ್ಸ್ ಆದಮೇಲೆ ಇಂಟರ್ವ್ಯೂ ಇರುತ್ತೆ. ಅದಕ್ಕೆಲ್ಲ ನೀವು ಪ್ರಿಪೇರ್ ಮಾಡ್ಕೊಳ್ಳಿ ಆದಷ್ಟು ಬೇಗ. ಎಲ್ರಿಗೂ ಆಲ್ the best ಅಂತ ಹೇಳ್ತೀನಿ. ಸೊ ಕೊನೆವರೆಗೂ ವೀಡಿಯೋ ನೋಡೋದಕ್ಕೆ ತುಂಬಾ thanks ಅಂತ ಹೇಳ್ತೀನಿ. Thank you.